ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ST ಅಭಿವೃದ್ಧಿಗೋಸ್ಕರ ಇದೇನು ರಿಸರ್ವೇಷನ್ ಅಂತ ಏನು ಬಂತು, ಒಂದು ಹಿಂದುಳಿದ ಜನಾಂಗ ST ಮತ್ತು SC ಹಿಂದುಳಿದ ಜನಾಂಗ, ಇವರಿಗೆ ಒಂದು ಏನೋ ಒಂದು ಮೇಲೆ ತರೋ ಒಂದು ವಿಚಾರದಲ್ಲಿ ಈ ರಿಸರ್ವೇಷನನ್ನು ತಂದರು. ಇವಾಗ ಸುಮಾರು 20 ವರ್ಷ ಆಗಿದೆ. ಇವತ್ತು ಇಲ್ಲಿ ನಾಗೇಂದ್ರ ಅವರು ಜಿಲ್ಲೆ ಉಸ್ತುವಾರಿ ಆಗಿದ್ದರು. ಅವರು ಟೈಮಲ್ಲಿ ಇವತ್ತು ಈ ಒಂದು ST ಹಗರಣ 95 ಕೋಟಿ ಹಣನ ಮೊನ್ನೆ ತಾನೇ ನಮ್ಮ ED ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವರಿಗೆ ನಂಬರ್ 1 ಆರೋಪಿಯಾಗಿ ನಾಗೇಂದ್ರ ಅವರಿಗೆ ED ಅವರು ಮಾಡಿದ್ದಾರೆ. ಸೊ ಇವತ್ತು ನಮ್ಮ ಜಿಲ್ಲೆಯ ಆಗಿರೋದ್ರಿಂದ ಮತ್ತು ಸಂಡೂರಿನ ಬೈ ಎಲೆಕ್ಷನ್ ಇನ್ನು ಕೆಲವೇ ದಿನಗಳಲ್ಲಿ ನಡೆಯೋದ್ರಿಂದ ಎಲ್ಲ ಪಾರ್ಟಿಯವರು ಅವರವ್ರ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದಾರೆ. ನಮ್ಮ JDS ಪರವಾಗಿ ನಾವು ಇವತ್ತು ನಮ್ಮೆಲ್ಲ ಲೋಕಲ್ ಲೀಡರ್ಸು, ನಾವು ಇನ್ನು ರಾಜ್ಯದಲ್ಲಿ ಲೀಡರ್ ಬರ್ಬೋದಾಗಿತ್ತು, ಅವರು ವಿಳಂಬ ಇಲ್ಲಿಂದ ಇನ್ನೊಂದು ದಿನ ಟೈಮ್ ಕೇಳಿದ್ರು, ಇಲ್ಲ ಸರ್ ಭಾಳ ತಡ ಆಗಿದೆ, ನಾವು ಇವಾಗಲೇ ಮಾಡಬೇಕಂತ ಇವತ್ತು ನಾವು ನಿಮ್ಮನ್ನು ಕರೆಸಿ ನಾವು ಇವತ್ತು ಮಾಡ್ತಾಯಿದ್ದೀವಿ. ಇದು ನೋಡಿ, ಇದಕ್ಕೆ 95 ಕೋಟಿ ಹಣ, ಅದು Ballari ಗೆ 21 ಕೋಟಿ ಹಣ ಇಲ್ಲಿಗೆ ಲೋಕಸಭೆ ಚುನಾವಣೆಗೆ ಖರ್ಚಾಗಿದೆ ಅಂತ ED ಅವರು ಸ್ಪಷ್ಟನೆ ಮಾಡಿದ್ದಾರೆ. ಇವತ್ತು ತುಕಾರಾಮ್ ಅವರು ಇವತ್ತು ಈ ಲೋಕಸಭೆ ಸದಸ್ಯರು ಇಲ್ಲಿದ್ದಾರೆ. ಮಾತೆತ್ತಿದ್ರೆ ಇಲ್ಲಿ ಲೋಕಲ್ MLA Bharat Reddy ಅವರು ಮತ್ತು ತುಕಾರಾಮ್ ಅವರು, ನಾವೆಲ್ಲ ಬಹಳ ಅಪರಂಜಿ ಚಿಹ್ನೆಗಳು, ನಾವೆಂಥದ್ದು ಇಂಥದ್ದು ಏನೂ ಮಾಡಿಲ್ಲ, ನಾವು ಇಂಥದ್ದು ಎಷ್ಟು ಇದಕ್ಕೆ ನಾವು ಏನೂ ಮಾಡೋಕ್ಕೆ ಹೋಗಲ್ಲ. ಸೊ ಇವತ್ತು ನಾನು ಅವರನ್ನು ಒಂದು Ballari ದುರ್ಗಮ್ಮ ಇದಕ್ಕೆ ದೇವರ ಸ್ಥಾನಕ್ಕಾಗಲಿ, ಸಂಡೂರಿನ ಕುಮಾರಸ್ವಾಮಿಗಾಗಲಿ ಅವ್ರು ನೇರವಾಗಿ ಬರಬೇಕು. ಏನು ED ಅವರು 21 ಕೋಟಿ Ballari ಚುನಾವಣೆಗೆ ಖರ್ಚಾಗಿದೆ ಅಂತ ಏನು ಹೇಳಿದ್ದಾರೆ, ಇದು ಸುಳ್ಳು, ಇದು ನಾವು ಇದು ಮುಟ್ಟಿಲ್ಲ, ನಮ್ಮ ಚುನಾವಣೆಗೆ ಖರ್ಚು ಮಾಡಿಲ್ಲ ಅಂತ ಅವರು ಒಂದು ಏನನ್ನೋ ಸ್ಪಷ್ಟನೆ ಕೊಡಲಿ. ಯಾಕಪ್ಪ ಅಂದರೆ ಇದು ಇನ್ನೂ ಕೆಲವು ದಿನದಲ್ಲೇ, ಸ್ವಲ್ಪ ದಿನದಲ್ಲಿ ED ಸಂಡೂರಿಗೂ ಬರ್ತಾರೆ. ಯಾಕಪ್ಪ ಅಂದರೆ ಆ ಹಣ ಯಾರಿಗೆ ಹೋಗಿದೆ, ಯಾರಿಂದ ಎಲ್ಲೆಲ್ಲಿ ಸರಬರಾಜಾಗಿದೆ, ಇದೆಲ್ಲ ಹೊರಗೆ ಬರುತ್ತೆ. ಸೊ ನಾವು ಕೇಳೋದಿಷ್ಟೇ, 95 ಕೋಟಿ ಒಂದು ಜಿಲ್ಲೆ ಉಸ್ತುವಾರಿ ಕೈಯಾಗಿ ಇಷ್ಟು ಹಣ ಬಿಡುಗಡೆ ಮಾಡೋಕೆ ಅವ್ರ ತಲೆ ಅರ್ಹತೆ ಇಲ್ಲ. ಇದರಲ್ಲಿ ಸ್ವತಃ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಯಾರಾದರೂ ಅಂಥ ಸ್ಥಾನದಲ್ಲಿದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೇಳಬೇಕಾಗುತ್ತೆ, ರೇ ಅವ್ರು ಹೇಳಿದ್ದೆಲ್ಲ ನೀವು ಪಾಸ್ ಮಾಡಿ ಅಂತ. ಅವ್ರು ಏನು ಕೊಡ್ತಾರೆ ಆ ಲೀಸ್ಟಿಗೆ ಪಾಸ್ ಮಾಡಿ ಅಂತಂದಾಗ ಮಾತ್ರ ಫೈನಾನ್ಸ್ ಅವರು ಅದಕ್ಕೆ ಕ್ಲಿಯರ್ ಮಾಡ್ತಾರೆ. ಸೊ ಆ ಒಂದು ರೂಪದಿಂದ ಇವತ್ತು ಇದು ನಾವು ನಮ್ಮ JDS ಪಕ್ಷದಿಂದ ನಮ್ಮ ಎಲ್ಲ ಜಿಲ್ಲೆಯ ಕಾರ್ಯಕರ್ತರಿಗೆ ಅವರಿಗೆ ಹೇಳ್ತಾ ಇದ್ದೀವಿ, ನಮ್ಮ ಇವತ್ತು ಏನು ಈ ಒಂದು ST ಹಗರಣದಲ್ಲಿ ಇವರು ಭಾಗಿಯಾಗಿದ್ದಾರೆ, ಅವರು ಇದಕ್ಕೆ ಸ್ಪಷ್ಟನೆ ಕೊಡಲಿ ಅಂತ ನಾವು ಕೇಳ್ತಾ ಇದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.